Hi hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು pm phoshan ಲಾಗಿನ್ನಲ್ಲಿ ನಾವು ಅಂದರೆ ಮುಖ್ಯ ಶಿಕ್ಷಕರು ಪ್ರತಿದಿನ ಮೊಟ್ಟೆ ಬಾಳೆಹಣ್ಣು ಶೇಂಗಾ ಚಿಕ್ಕಿ ವಿತರಣೆ ಮಾಹಿತಿನ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ನೀವು ಅಪ್ಡೇಟ್ ಮಾಡಿದಂಥ ಮಾಹಿತಿಯನ್ನು ಸಿ ಆರ್ ಪಿ ಅವರು ಅವರ ಒಂದು ಲಾಗಿನ್ನಲ್ಲಿ ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಶಾಲೆಗಳ ಮಾಹಿತಿಯನ್ನು ಡೇಟ್ ವೈಸ್ ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಈ ಒಂದು ವಿಡಿಯೋ ಹೆಚ್ಚಾಗಿ ಸಿ ಆರ್ ಪಿಗಳವರಿಗೆ ಉಪಯುಕ್ತ. ಸೊ ಸಿ ಆರ್ ಪಿಗಳವರು ಈ ಒಂದು ವಿಡಿಯೋವನ್ನು ನೋಡಿ ಇದೇ ರೀತಿ ಲಾಗಿನ್ ಆಗಿಬಿಟ್ಟು ತಮ್ಮ ವ್ಯಾಪ್ತಿಯ ಯಾವ ಯಾವ ಶಾಲೆಗಳು ಆ ದಿನದ ಒಂದು ಮೊಟ್ಟೆ ಬಾಳೆಹಣ್ಣು ಶೇಂಗಾ ಚಿಕ್ಕಿ ವಿತರಣೆ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿನ ಚೆಕ್ ಮಾಡ್ಬೋದು. ಅದು ಯಾವ ರೀತಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ S A T S, M D M, SATS, P M Poshan, K G D ಹಾಗೆ ಶಿಕ್ಷಕರು ಮತ್ತು ಶಾಲೆಗೆ ಸಂಬಂಧಪಟ್ಟ ಎಲ್ಲ ಆನ್ಲೈನ್ ವರ್ಕ್ಗಳ ರಿಲೇಟೆಡ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟನ್ನು ಪಡಿತಾ ಇದ್ದೀ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಾವು ಸ್ಕೂಲ್ ಎಜುಕೇಷನ್ಗೆ ವೆಬ್ಸೈಟ್ಗೆ ಹೋಗಬೇಕು. ಸ್ಕೂಲ್ ಎಜುಕೇಷನ್ಗೆ ಇಲ್ಲಿ ಕಾಣುವ ಮೊದಲನೇ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಇಲಾಖಾ ತಂತ್ರಾಂಶಗಳು ಅಥವಾ ಡಿಪಾರ್ಟ್ಮೆಂಟ್ ಲಿಂಕ್ ಅಂತ ಇರುತ್ತಲ್ವ, ಸೊ ಅದರಲ್ಲಿ ಈ ಆಡಳಿತ ಈ ಗವರ್ನನ್ಸ್ ಸಾಫ್ಟ್ವೇರ್ ಅಂತ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. P M Poshan M D M login ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಆಪ್ಷನ್ಸ್ ಕಾಣ್ತಾ ಇದೆ ಸಿ ಆರ್ ಸಿ ಲಾಗಿನ್ ಅಂತ. ಆ ಸಿ ಆರ್ ಸಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಯೂಸರ್ ನೇಮ್ ಏನಿದೆಯಪ್ಪ ಅಂದರೆ ನಿಮ್ಮ ಕ್ಲಸ್ಟರ್ನ ಡೈಸ್ ಕೋಡ್ ಆಗಿರುತ್ತೆ. ಯಾವ ರೀತಿ ಶಾಲೆಗಳಿಗೆ ಡೈಸ್ ಕೋಡ್ ಇರುತ್ತೋ ಹಾಗೆ ನಿಮ್ಮ ಕ್ಲಸ್ಟರ್ಗೂ ಕೂಡ ಒಂದೊಂದು ಡೈಸ್ ಕೋಡ್ ಇರುತ್ತೆ. ಸೊ ನಿಮ್ಮ ಕ್ಲಸ್ಟರ್ ಡೈಸ್ ಕೋಡ್ ತಿಳ್ಕೊಬೇಕು ಅಂದರೆ ನೀವು S A T S login ಆದರೆ S A T S open ಮಾಡಿಕೊಂಡ್ರೆ ಎಸ್ ಎ ಟಿ ಎಸ್ಸಲ್ಲಿ ನಿಮ್ಮ ಕ್ಲಸ್ಟರ್ ಡೈಸ್ ಕೋಡ್ ಸಿಗುತ್ತೆ. ಆ ಡೈಸ್ ಕೋಡನ್ನು ಹಾಕಬೇಕು. ಪಾಸ್ವರ್ಡ್ ಆಗಿ ನೀವು ಏನಂತ ಹಾಕ್ಬೇಕಪ್ಪ ಅಂದರೆ ಝೀರೋ ಪೇಪರ್ ಅಂತ ಹಾಕಿ. ಸೊ ಇಷ್ಟನ್ನು ಹಾಕಿ ಸೊ ಎಲ್ಲ ಸ್ಮಾಲ್ ಲೆಟರು, ಪಾಸ್ವರ್ಡು ಎಲ್ಲ ಸ್ಮಾಲ್ ಲೆಟರು, ಝೀರೋ ಪೇಪರ್ ಅಂತ ಹಾಕಿಬಿಟ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಅದು ಲಾಗಿನ್ ಆಗುತ್ತೆ. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ಚೇಂಜ್ ಮಾಡ್ಕೋಬೇಕಪ್ಪ ಅಂದರೆ ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಸ್ಕೂಲ್ನ ಸಾರಿ ನಿಮ್ಮ ಕ್ಲಸ್ಟರ್ನ ಡೈಸ್ ಕೋಡ್ ಹಾಕಿ, ಮತ್ತು ಹೋಲ್ಡ್ ಪಾಸ್ವರ್ಡಲ್ಲಿ ನೀವು ಝೀರೋ ಪೇಪರ್ ಅಂತ ಹಾಕಿ, ನ್ಯೂ ಪಾಸ್ವರ್ಡಲ್ಲಿ ನಿಮಗೆ ಬೇಕಾದಂಥ ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡು ನೆಕ್ಸ್ಟ್ ಎಂಟರ್ ಕನ್ವ ಕನ್ಫರ್ಮ್ ಪಾಸ್ವರ್ಡಲ್ಲಿ ಕೂಡ ನೀವು ನ್ಯೂ ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡು ಅಪ್ಡೇಟ್ ಮಾಡಿಕೊಂಡ್ರೆ ನಿಮ್ಮದೇ ಆದ ಪಾಸ್ವರ್ಡನ್ನು ಕೂಡ ನೀವು ಕ್ರಿಯೇಟ್ ಮಾಡ್ಕೋಬೋದು. ಬೇಡಪ್ಪ ಅಂದರೆ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ಝೀರೋ ಪೇಪರ್ ಪಾಸ್ವರ್ಡನ್ನೇ ಯೂಸ್ ಮಾಡ್ಬೋದು.
ಸೊ ಲಾಗಿನ್ ಆದ ತಕ್ಷಣ ಈ ರೀತಿ ಯೂಸರ್ ನೇಮ್ ಅಂತ ಹೇಳಿ ನಿಮ್ಮ ಒಂದು ಡೈಸ್ ಕೋಡ್ ಬರುತ್ತೆ. ಇಲ್ಲಿ ನೋಡ್ಬೋದು ರಿಪೋರ್ಟ್ಸ್ ಅಂತ, day wise egg S N F consumed report ಅಂತ ಒಂದು ಬ್ಲೂ ಕಲರ್ ಲೈನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಹಾಗೆ ಝೂಮ್ ಮಾಡಿ ಇಲ್ಲಿ ಟಾಪಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಮಾಹಿತಿ. ಇಲ್ಲಿ ಸೆಲೆಕ್ಟ್ ಡೇಟ್ ಅಂತ ಇರುತ್ತೆ. ನೀವು ಯಾವ ದಿನಾಂಕದ ಮಾಹಿತಿಯನ್ನು ನೋಡಬೇಕು ಆ ದಿನಾಂಕವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಈ ದಿನಾಂಕವನ್ನು ಇವತ್ತಿನ ದಿನಾಂಕವನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಮಂತ್ ನಿಮಗೆ ಯಾವ ಮಂತಿಂದ ನೋಡ್ಬೇಕಾದ್ರೆ ನೋಡ್ಕೋಬೋದು. ನಾನು ನವಂಬರ್ ಮಂತನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಇಯರನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಹೀಗೆ ಸ್ಕ್ರಾಲ್ ಮಾಡ್ತಾ ಸೈಡಿಗೆ ಬಂದು ಇಲ್ಲಿ ವ್ಯೂ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇದೆ. ಆ ವ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ನಿಮ್ಮ ಶಾಲೆಯ ಯಾವೆಲ್ಲ ಶಾಲೆಗಳು, ನಿಮ್ಮ ಕ್ಲಸ್ಟರ್ನ ಯಾವೆಲ್ಲ ಶಾಲೆಗಳು ಒಂದಿಷ್ಟು ಮಾಹಿತಿನ ಎಂಟ್ರಿ ಮಾಡಿದ್ದಾರೆ ಅಂತ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಟೋಟಲ್ ಅಟೆಂಡೆನ್ಸ್ ಇರ್ಬೋದು, egg banana chikki total consumed date ಅಂತ ಇರುತ್ತೆ. ಅದು ನೀವು ಯಾವ ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಡೇಟಿಗೆ ಎಷ್ಟು ಅಂತ ಇಲ್ಲಿ ಇರುತ್ತೆ. ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ಮಾಹಿತಿಯನ್ನು ನೀವು ಪಿ ಡಿ ಎಫ್ ರೂಪದಲ್ಲಿ ಕೂಡ ಸೇವ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ಒಂದು ಇಷ್ಟು ನೆಕ್ಸ್ಟ್ ಅಂತ ಪಕ್ಕ ಒಂದು ಫೈಲ್ ಸಿಂಬಲ್ ಇದೆಯಲ್ವಾ, ಆ ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿದರೆ ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ, Word, Excel, PowerPoint, P D F ಅಂತ. ಸೊ ನೀವು ಪಿ ಡಿ ಎಫ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೌನ್ಲೋಡ್ ಫೈಲ್ ಅಂತ ಕೇಳುತ್ತೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಒಂದು ರಿಪೋರ್ಟು ನಿಮ್ಮ ಗ್ಯಾಲರಿ ಇದರಲ್ಲಿ ಪಿ ಡಿ ಎಫ್ ರೂಪದಲ್ಲಿ ಅದು ಸೇವ್ ಆಗಿರುತ್ತೆ. ಈ ಒಂದು ಮ ಇದನ್ನು ನೀವು ನಿಮ್ಮ ಸಿ ಆರ್ ಪಿಗಳವರು ತಮ್ಮ ಒಂದು ಕ್ಲಸ್ಟರ್ ಗ್ರೂಪಿಗೆ ಆ್ಯಡ್ ಮಾ ಶೇರ್ ಮಾಡ್ಬೋದು. ಓಕೆ, ಸೊ ಈ ಒಂದು ಮಾಹಿತಿ ಸಿ ಆರ್ ಪಿಗಳಿಗೆ ಅತಿ ಉಪಯುಕ್ತ. ಅವ್ರಿಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮಾಹಿತಿಗೆ ನಮ್ಮ S C T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. Thanks for watching. ಧನ್ಯವಾದಗಳು.